ಹಾಯ್ ಗೈಸ್, ಹೆಂಗಿದ್ರಿ ಎಲ್ಲರೂ? ನಾನು ನಿಮ್ಮ uk bro ಇವತ್ತೊಂದು ಹೊಸ ಅಪ್ಡೇಟ್ನೊಂದಿಗೆ ಬಂದೀನಿ. ಸೊ ಇವತ್ತಿನ ಅಪ್ಡೇಟ್ ಏನಪ್ಪಾ ಅಂತಂದ್ರೆ gruhalakshmi ಹಣದ ಬಗ್ಗೆ ಹೇಳಕ್ ಬಂದೀನಿ. gruhalakshmi ಹಣ ಇನ್ಮೇಲೆ ಬಡ ಮಹಿಳೆಯರಿಗೆ ಅಷ್ಟ ಬರ್ತೈತಿ ಅಂತೇಳಿ ಅನ್ನಾಕತ್ತಾರ. ಈಗಾಗಲೇ ಸುದ್ದಿ ಬರಾಕತ್ತೈತಿ ಗೌರ್ಮೆಂಟ್ನಿಂದ, ಇನ್ಮೇಲೆ ಬಡ ಮಹಿಳೆಯರಿಗೆ ಅಷ್ಟ ಅಮೌಂಟ್ ಬರ್ತೈತಿ ಅಂತೇಳಿ. ಆ ಬಡ ಮಹಿಳೆಯರ ಅಂದ್ರೆ ಯಾರಪ್ಪ ಅಂತಂದ್ರ ಈಗ ಯಾರಿಗೆಲ್ಲ BPL card ಐತೋ ಅವ್ರ ಬಡ ಮಹಿಳೆಯರು. ಈಗ APL ಇರ್ತೈತಿ, ಅಂತ್ಯೋದಯ ಇರ್ತೈತಿ. APL ಕಾರ್ಡ್ನವರ ಶ್ರೀಮಂತರು. ಗೌರ್ಮೆಂಟ್ದ ಕಣ್ಣೊಳಗ APL card ಇದ್ದವ್ರ ಶ್ರೀಮಂತರ, BPL card ಇದ್ದವ್ರ ಬಡವರ. ಸೊ ಗೌರ್ಮೆಂಟ್ ಏನ್ ಮಾತಾಡಕತ್ತೈತಪ್ಪ ಅಂತಂದ್ರ, ಈಗ ಕಾಂಗ್ರೆಸ್ದ ಶಾಸಕರು ಏನಂತ ಅನ್ನಕತ್ತಾರಪ್ಪ ಅಂತಂದ್ರ, ಈಗ ನಾವು ಒಮ್ಮೆ gruhalakshmi ಹಣ ಎಲ್ಲರಿಗೂ ಪ್ರತಿ ತಿಂಗಳು ಹಾಕ್ಬೇಕಂದ್ರ 2,500 ಕೋಟಿ ಹಣ ಬೇಕ. ಸೊ ಅದಕ್ಕ ನಮ್ಗ ಅಷ್ಟು ಹಣ ನಾವು ತಿಂಗಳ ತಿಂಗಳ ಕೊಡಾಕ ಆಗಾಕತ್ತಿಲ್ಲ, ಹಣ ಈಗಾಗಲೇ ಕಡಿಮೆ ಬೀಳಾಕತ್ತೈತಿ ಗೌರ್ಮೆಂಟ್ ಹತ್ರ. ಸೊ ಅದಕ್ಕೆ ನಾವ್ ಏನ್ ಮಾಡೋನು, ಬಡ ಮಹಿಳೆಯರಿಗೆ ಈಗ ಯಾರೆಲ್ಲ BPL card ಇದ್ದವ್ರ ಅದಾರಲ್ಲ ಅವ್ರಿಗಷ್ಟ ನಾವು ಅಮೌಂಟ್ ಹಾಕುನು, APL card ಇದ್ದವ್ರಿಗೆ ಅಮೌಂಟ್ ಹಾಕೋದು ಬೇಡ ಅನ್ನೋ ಮಾತು ಮಾತಾಡಕತ್ತಾರ. ಸೊ ಈಗ ನಮ್ಮ ಅಭಿಪ್ರಾಯ ಏನಪ್ಪಾ ಅಂತಂದ್ರ ಅಮೌಂಟ್ ಎಲ್ಲರಿಗೂ ಹಾಕ್ಬೇಕ. ಈಗ ನಮ್ಮ ಊರೊಳಗ ಕೆಲವೊಂದು ಜನ ಇಂಥವ್ರ ಅದಾರ, ಅವ್ರು ಬರೇ ಇಬ್ರ ಮೂರ ಹೆಣ್ಮಕ್ಳು ಅಷ್ಟೇ ಇರ್ತಾರ ಮನಿಯೊಳಗ, ತಾಯಿ ಮಕ್ಳ. ಅವ್ರಿಗೆ ಹೊರಗ್ ಹೋಗಿ ಸಂಪಾದನೆ ಮಾಡೋರಿಲ್ಲ, ಹೊರಗ್ ಹೋಗಿ ದುಡ್ಯಾವ್ರಿಲ್ಲ. ಬಟ್ ಅವ್ರಿಗೆ ಯಾವ್ದೋ ಕಾರಣಾಂತರದಿಂದ APL card ಆಗಿರ್ತೈತಿ, APL card ಆಗಿರ್ತೈತಿ. ಅವ್ರ ಚೇಂಜಸ್ ಮಾಡ್ಕೊಳಕ್ ಹೋದ್ರು ಚೇಂಜಸ್ ಆಗ್ತಿರುದಿಲ್ಲ. ಸೊ ಅಂತವ್ರಿಗೆಲ್ಲ ಇದ ಬಹಳ ಕಷ್ಟಕರವಾದದ್ದಾಗ್ತೈತಿ. ಅದಕ್ಕ ಎಲ್ಲರಿಗೂ ಅಮೌಂಟ್ ಬರ್ಲಿ. ಈಗ ಗೌರ್ಮೆಂಟ್ ನಿಂದ ಒಂದೇನೋ ಫಂಡ್ ಸಿಗಾಕತೈತಪ್ಪ ಅಂತಂದ್ರ, ಈಗ ಅವ್ರು APL card ಇದ್ದ ತಕ್ಷಣ ಅವ್ರೇನ್ ಬಾಳ ರಿಚೆಸ್ಟ್ ಪೀಪಲ್ ಅಲ್ಲ, ಅವರು ಮಿಡಲ್ ಕ್ಲಾಸ್. ಈಗ ಎಷ್ಟೋ ಜನ BPL card ಇದ್ದವ್ರು ರಿಚೆಸ್ಟ್ ಇರ್ತಾರ. ಈಗ ನಾವು ಗೌರ್ಮೆಂಟಿಗೆ ಪೂರಾ ಕನ್ಫರ್ಮ್ ಆಗಿ ಇರುದಿಲ್ಲಲ್ಲ, BPL ಇದ್ದವ್ರ ಅಷ್ಟ ಬಡವ್ರ, APL ಇದ್ದವ್ರು ಫುಲ್ ಶ್ರೀಮಂತರ, ಹಂಗಿಲ್ಲ. ನಮ್ಮ ಊರೊಳಗ ಎಷ್ಟೋ ಜನ APL card ಇದ್ದವ್ರ ತೀರಾ ಬಡವ್ರ ಅದಾರ. ಸೊ ಅಂತವ್ರಿಗೆಲ್ಲ ಹಣ ಬರ್ಲಿಲ್ಲ ಅಂದ್ರ ಜೀವನ ಮಾಡೋದು ಬಹಳ ಕಷ್ಟ ಆಗ್ತೈತಿ. ಸೊ ಅದಕ್ಕಾಗಿ ನಮ್ಮ ಅಭಿಪ್ರಾಯ ಏನಪ್ಪಾ ಅಂತಂದ್ರ ಅಮೌಂಟ್ ಎಲ್ಲರಿಗೂ ಬರ್ಲಿ. ಸೊ ಅದ ಇನ್ನ ಕನ್ಫರ್ಮ್ ಯಾರಿಗೂ ಆಗಿಲ್ಲ. ಅದೇನಂತೇಳಿ ಕನ್ಫರ್ಮ್ ಆಗಿಲ್ಪ ಅಂತಂದ್ರ, ಈಗ ಇವ್ರ ಶಾಸಕರು ಏನ್ ಮಾಡಾಕತ್ತಾರ, ಈಗ ಮುಖ್ಯಮಂತ್ರಿ ಅವರ ಪರವಾನಿಗೆ ಕೇಳಾಕತ್ತಾರ. ಮುಖ್ಯಮಂತ್ರಿ ಅವರು ಇದಕ್ಕ ಆದೇಶ ಕೊಡ್ಲಿ, ಹಿಂಗ್ ಮಾಡೋನು ಅಂತೇಳಿ ಇವ್ರೊಂದ ಅವ್ರಿಗೆ ಕ್ವಶನ್ ಮಾರ್ಕ್ ಪಾಸ್ ಮಾಡ್ಯಾರ. ಸೊ ಇನ್ನ ಮುಖ್ಯಮಂತ್ರಿಗಳ ಕಡೆಯಿಂದ ಏನು ಬಂದಿಲ್ಲ, ಅವ್ರ ಕಡೆಯಿಂದ ಏನು ಆನ್ಸರ್ ಬಂದಿಲ್ಲ. ಸೊ ಹಿಂಗ್ ಮಾಡೋನು ಹಿಂಗ್ ಮಾಡೋನು ಅಂತೇಳಿ ಏನು ಆನ್ಸರ್ ಬಂದಿಲ್ಲ. ಬಂದ ತಕ್ಷಣ ನಾನು ನಿಮ್ಗೆ ಡೆಫಿನೆಟ್ಲಿ ವಿಡಿಯೋ ಮಾಡಿ ತಿಳಿಸ್ತೇನೆ. ಸೊ ಇದಕ್ಕ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ಅನ್ನಕತ್ತಾರಪ್ಪ ಅಂತಂದ್ರ, ಹಿಂಗ್ ಮಾಡೋದು ಬ್ಯಾಡ, ಯಾಕಂದ್ರ ನಾವು ಓಟ ಎಲ್ಲಾರ್ಗು ಕೇಳಿವಿ, ಬಡವರಷ್ಟ ನಮ್ಗ್ ಓಟ್ ಹಾಕಿಲ್ಲ, ಶ್ರೀಮಂತರಷ್ಟ ನಮ್ಗ್ ಓಟ್ ಹಾಕಿಲ್ಲ, ಎಲ್ಲಾ ಜನತೆ ಕೂಡಿ ನಮ್ಮನ್ನ ಆರಿಸಿ ತಂದಾರ. ಸೊ ನಾವು ಕೊಟ್ರ ಎಲ್ಲಾರಿಗೂ ಕೊಡುನು, ಸ್ವಲ್ಪ ಜನಕ್ಕೆ ಬಿಟ್ಟ ನಾವು ಸ್ವಲ್ಪ ಜನಕ್ಕೆ ಕೊಟ್ಟು ಅಂತಂದ್ರ ಅದ ನಮ್ಮ ಸರ್ಕಾರಕ್ಕ ಶಾಪ ತಡ್ತೈತಿ ಅನ್ನೋ ಮಾತನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಆಡಾಕತ್ತಾರ. ಸೊ ಹಣಕಾಸು ಈಗ ಅವ್ರ ಕೈಯಾಗ ಐತಿ. ಸೊ ಈಗ ಅವ್ರ ಏನ್ ಮಾಡಾಕತ್ತಾರಪ್ಪ ಅಂತಂದ್ರ, ಕೊಡುದಾದ್ರ ಇಷ್ಟುರ್ಗೂ ಕೊಡುನು, gruhalakshmi ಹಣ ಅಂತಿ ಬಂದ್ ಆಗುದಿಲ್ಲ. ಅವರು ಆಲ್ರೆಡಿ ಹೇಳಿಬಿಟ್ಟಾರ, 5 ವರ್ಷ ನಾವು ಯೋಜನೆ ಬಂದ್ ಮಾಡುದಿಲ್ಲ, ಎಲ್ಲಾ ಯೋಜನೆಗಳು ಬರ್ತಾವು. ಸೊ ಅದಕ್ಕ ಅವ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಇದಕ್ಕ ಆರ್ಗ್ಯೂ ಮಾಡಾಕತ್ತಾರ, ಹಂಗ್ ಮಾಡೋದ್ ಬೇಡ, ನಾವ್ ಎಲ್ಲಾರ್ಗೂ ಅಮೌಂಟ್ ಹಾಕೂನು ಅಂತೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಾಕತ್ತಾರ. ಸೊ ಇದ್ರದ್ದು ಏನಾದ್ರು ಮತ್ತೆ ಸ್ಪೆಷಲ್ ಅಪ್ಡೇಟ್ ಬಂತಂದ್ರ ನಾನು ನಿಮ್ಗೆ ತಕ್ಷಣ ತಿಳಿಸ್ತೇನೆ. ಈ ಸ್ವಲ್ಪ ಜನಕ್ಕ 12ನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತೇಳಿ ಎಲ್ಲರೂ ಕಮೆಂಟ್ಸ್ ಹಾಕಾಕತ್ತಿದ್ರ. ಸೊ 12ನೇ ಕಂತಿನ ಹಣ ಇನ್ನೂ ಯಾರಿಗೂ ಬಂದಿಲ್ಲ.
ನೀವು ಯಾವ ಚಾನಲ್ ಒಳಗೂ ನೋಡಿದ್ರು ಅವ್ರು ಯಾರ ಬಂದೈತೆ ಅಂತ ಹೇಳಿದ್ರು ಅದೆಲ್ಲ ಪೂರಾ ಸುಳ್ಳು. ಯಾರಿಗೂ ಇನ್ನ 12ನೇ ಕಂತಿನ ಹಣ ಬಂದಿಲ್ಲ. 25ನೇ ತಾರೀಕು ಕೊಟ್ಟಾರ ಅವರು. 25ನೇ ತಾರೀಕು ಆದ್ಮೇಲೆ 12ನೇ ಕಂತಿನ ಹಣ ಜಮಾ ಆಗ್ತೈತಿ ಅನ್ನೋ ಮಾತನ್ನ ಹೇಳಾಕತ್ತಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು. ಆ 25ನೇ ತಾರೀಕು ಆದ್ಮೇಲೆ ನಾವು ಕಾದು ನೋಡ್ಬೇಕಾಗೈತಿ. ಆ 25ನೇ ತಾರೀಕು ಒಳಗಂತಿ ಯಾರಿಗೂ ಅಮೌಂಟ್ ಬರುದಿಲ್ಲ. ನೀವು ಯಾವ ಚಾನಲ್ ಒಳಗೂ ಇವತ್ತು 10 ಗಂಟೆಗೆ ಬರ್ತೈತಿ, 9 ಗಂಟೆಗೆ ಬರ್ತೈತಿ ಅಂತೇಳಿ ಈ ತರ ಕೇಳಿದ್ರೆ ಅದೆಲ್ಲ ಸುಳ್ಳು. ಈಗ 25ನೇ ತಾರೀಕು ಮಟ್ಟ ನಾವು ಕಾಯೋಣ. 25ನೇ ತಾರೀಕು ಆದ್ಮೇಲೂ ಬರ್ಲಿಲ್ಪ ಅಂತಂದ್ರ ಅದೇನ್ ಅಪ್ಡೇಟ್ ಅನ್ನೋದನ್ನ ನಾನು ನಿಮ್ಗೆ ಕನ್ಫರ್ಮ್ ಆಗಿ ತಿಳಿಸ್ತೇನೆ. ಸೊ ಇದೇ ತರ ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬರ್ತೇನೆ. ಸೊ ಅಲ್ಲಿ ತನಕ ಎಲ್ಲರೂ ಚೆನ್ನಾಗಿರಿ, ಖುಷಿಯಾಗಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನಾ ಯಾವಾಗ್ಲೂ ವಿಡಿಯೋ ಮಾಡ್ರಿ ನಿಮ್ಗೆ ಪಟ್ ಅಂತೇಳಿ ಬರ್ತೈತಿ. ಸೊ ಅಲ್ಲಿ ತನಕ ಬಾಯ್.